ತಗೊಳ್ಳಿ, ಹಿಂಗ್ ಕ್ರಾಸ್ ಮಾಡಿ, ಸೌಂಡ್ ಕ್ಯಾಚ್ ಆಗುತ್ತೆ.
ಇವತ್ತು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಮಾಲಿನ್ಯ ಮಂಡಳಿ ಜೊತೆ ಸೇರಿ
ಸ್ವಲ್ಪ ತಲೆ.
ಐದನೇ ತಾರೀಕು ವಿಶ್ವ ಪರಿಸರ ದಿನ ಆಚರಣೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಮುಂದೂಡ್ದು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ಮೂಲ ಸಂದೇಶ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಬೇಕು ಅನ್ನೋದು ಕೂಡ ಇವತ್ತಿನ ಸಂದೇಶ. ನೀರು, ಪರಿಸರವನ್ನ, ಮಾಲಿನ್ಯವನ್ನ ನಾವೆಲ್ಲ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡಿದ್ದೇವೆ. ಇವತ್ತು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ನಮ್ಮ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ಬಂದು ಪಾರ್ಟಿಸಿಪೇಟ್ ಮಾಡಿ ಈ ಒಂದು ವಿಧಾನಸೌಧದ ಸುತ್ತಲೂ ಕೂಡ ಒಂದು ನಡಿಗೆಯನ್ನ ಮಾಡಿ ಎಲ್ಲ ಜನರಿಗೆ ಒಂದು ಸಂದೇಶವನ್ನು ಕಳಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ಶಾಲೆಗಳಲ್ಲೂ ಕೂಡ ಒಂದು ಕ್ಲೈಮೇಟ್ ಕ್ಲಬ್ ಸ್ಥಾಪನೆ ಮಾಡಬೇಕು ಅಂತ ಈಗಾಗಲೇ ನಾನು ಸಂದೇಶವನ್ನು ಕಳಿಸಿದ್ದೇನೆ. ಗೋಷ್ಠಿಯನ್ನು ಕೂಡ ನಾವು ಮಾಡಿದ್ದೇವೆ. ಪರಿಸರವನ್ನು ಉಳಿಸಬೇಕು, ಪ್ರತಿಯೊಂದು ಮಗು ಕೂಡ ಶಾಲೆ ವಿದ್ಯಾರ್ಥಿಗಳು ಒಂದೊಂದು ಮರವನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಕೂಡ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಸೂಚನೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಈಗಾಗಲೇ ಸುಮಾರು ಐವತ್ತು ಸಾವಿರ ಮಕ್ಕಳು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಜೊತೆ ಫೋಟೋ ಇಡ್ಸ್ಕೊಳ್ಬೇಕು, ಅದನ್ನ ಮಕ್ಕಳ ಜೊತೆ ಅದನ್ನ ಕಾಪಾಡಬೇಕು ಅಂತ ಕೂಡ ತಿಳಿಸಿದ್ದೇವೆ. ಈ ಮಾಲಿನ್ಯ ಮಂಡಳಿಯವರು ಅನೇಕ ಹೊಸ ಹೊಸ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. Greener Bangalore, blue Bangalore. Blue ಅಂದ್ರೆ ಒಳ್ಳೆ ನೀರು, ಗ್ರೀನ್ ಅಂದ್ರೆ ಹಸಿರು. ಸೊ ಇದನ್ನ ಕಾಪಾಡಲಿಕ್ಕೋಸ್ಕರ ಇವತ್ತು ಒಂದು ದೊಡ್ಡ ಒಂದು ಚಾಲನೆಯನ್ನ ಎಲ್ಲರೂ ಕೂಡ ಇದನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಸೊ ಅದಕ್ಕೆ ನಮ್ಮ ಮಂತ್ರಿಗಳು ಮತ್ತು ನಮ್ಮ ಚೇರ್ಮನ್ ಆಹ್ವಾನ ಕೊಟ್ಟಿದ್ರು. ಸೊ ಅದಕ್ಕೆ ನಾನೇ ಬಂದು ಪಾರ್ಟಿಸಿಪೇಟ್ ಮಾಡಿ ನಾನು ನನ್ನ ಪ್ರಧಾನಮಂತ್ರಿ ಜೊತೆಲಿ ನಾನು ವಾಕ್ ಮಾಡಿದ್ದೇನೆ. ಬಹಳ ಸಂತೋಷ. ಒಂದು ಐತಿಹಾಸಿಕವಾದಂಥ ದಿನ. ಎಲ್ಲ ರಾಜ್ಯದ ಎಲ್ಲ ಮಹಾಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಹಸಿರು ಕಾಪಾಡಬೇಕು. ಹಸಿರು ಇಲ್ಲ ಅಂದ್ರೆ ನಮಗೆ ಮಳೆ ಇಲ್ಲ, ಪರಿಸರ ಇಲ್ಲ ಅಂತಂದ್ರೆ ನಮ್ಮ ಪ್ರಕೃತಿ, ಈ ವಿಶೇಷವಾಗಿ ನಮ್ಮ ಕರ್ನಾಟಕದ ಒಂದು ದೊಡ್ಡ ಆಸ್ತಿ ನಮ್ಮ ಪ್ರಕೃತಿ, ಗ್ರೀನ್ರಿ ಇವೆಲ್ಲ ಇದೆ. ಅದನ್ನೆಲ್ಲ ಸೇರಿ ಒಟ್ಟಿಗೆ ನಾವು ಕಾಪಾಡೋಣ. ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರಮೋಟ್ ಮಾಡಲಿಕ್ಕೆ ಉತ್ತೇಜನವನ್ನು ಕೊಡಲಿಕ್ಕೆ ನಾನು
ಸರ್, ಇನ್ನೊಂದು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಕಸ ವಿಲೇವಾರಿ ಮರು ಟೆಂಡರ್ ಆಯ್ಕೆಗೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ.
ಸೊ ಈಗ ನೋಡಿಯಪ್ಪ, ಕ್ಲೀನ್ ಮಾಡಲಿಲ್ಲ ಅಂದ್ರೆ ಹೆಂಗೆ? ಹೈಕೋರ್ಟೇ ಹೋಗಿ ಇದನ್ನು ಮಾಡಿದೆ. ನಾನು ಅದನ್ನು ಚೆಕ್ ಮಾಡ್ತೀನಿ, ಏನಾಗಿದೆ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡ್ತೀನಿ. ನಾನು ಕೋರ್ಟ್ ಬಗ್ಗೆ ಕಾಮೆಂಟ್ ಮಾಡೋದು ನಾನು ಹೋಗುದಿಲ್ಲ.
ಟೆಂಡ್ರ್ ಮಾಡಲಿಲ್ಲ ಅಂತಂದ್ರೆ ಮೊದಲು ಎಂಬತ್ತೊಂಬತ್ತು ಟೆಂಡ್ರ್ ಅಂತ ಆಗಿ ಒಂದು ಗ್ರೂಪ್ ಎಲ್ಲ ಸೇರ್ಕೊಂಡು ಅವರು ಕಾರ್ಟೇರ್ ಮಾಡಿಕೊಂಡು ಮಾಡಿದ್ರು. ಇವತ್ತು ಕೂಡ ನಮ್ಮನ್ನ ತಪ್ಪಿಸ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಇದೊಂದು ದೊಡ್ಡ ಮಾಫಿಯಾ ಮಾಫಿಯಾ ಬಹುಶಃ ಕೋರ್ಟ್ಗೆ ಅರ್ಥ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವೆಲ್ಲ ಯಾವುದೇ ಕೆಲಸಕ್ಕೆ ಹೋದ್ರೂ ಕೂಡ ಕೋರ್ಟ್ಗೆ ಹೋಗಿ ಪಿ ಎಲ್ ಹಾಕ್ಬಿಟ್ಟು ಸ್ಟೇ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಈ ಸರ್ಕಾರದಲ್ಲಿ ಈ ಎಲ್ಲರೂ ಕೂಡ ನಡೀದಿಲ್ಲ. ಎಲ್ಲರಿಗೂ ಕೂಡ ಯಾರ್ಯಾರು ಮಾಡ್ತಾ ಇದ್ದಾರೆ ಎಲ್ಲ ಕಿತ್ ಬಿಸಾಕಿ ಹೊಸ ಹೊಸಬ್ರಿಗೆ ಮಾಡೋಂಥ ಕೆಲಸ ನಾವು ಮಾಡ್ತೇವೆ.
ಸರ್, ಕಾಲ್ ಕಾಲ್ ತುಳಿತ ಪ್ರಕರಣದಲ್ಲಿ ಸಿಎಂ ಡಿಸಿಎಂ ಹೊಣೆ ಹೊರಬೇಕಂತ ಇವತ್ತು ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾರೆ.
ಮಾಡೋಣ, ಬರೋಣ, ಅವ್ರನ್ನೂ ಬರೋಣ, ಅವ್ರನ್ನೂ ಹೆಗಲ ಮೇಲೆ ಹಾಕೊಂಡು ಕುಂದಿರ್ಸ್ಕೊಂಡು ಮೆರವಣಿಗೆ ಮಾಡೋಣ.